ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. ಯಾರೆಲ್ಲ ಮೊದಲನೇ ಬಾರಿ ಈ ಒಂದು ವಿಡಿಯೋ ಮುಖಾಂತರ ನನ್ನ ಚಾನೆಲ್ನ ವಿಸಿಟ್ ಮಾಡ್ತಾ ಇದ್ರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Okay, thank you so much. ಯಾರೆಲ್ಲ ನಾನು ಅಪ್ಲೋಡ್ ಮಾಡಿರ್ತಕ್ಕಂಥ ವಿಡಿಯೋಸ್ನ ನೋಡ್ತೀರಾ, ಕಮೆಂಟ್ಸ್ ಮಾಡ್ತೀರಾ, ನಿಮ್ಮ ಆತ್ಮೀಯರೊಂದಿಗೆ ಶೇರ್ ಮಾಡ್ತೀರಾ, ತುಂಬ ತುಂಬ ಧನ್ಯವಾದಗಳು. ಆ್ಯಂಡ್ ಗ್ರ್ಯಾಟಿಟ್ಯೂಡನ್ನು ತುಂಬ ಜನ ಹೇಳ್ತೀರಾ ಯೂನಿವರ್ಸ್ಗೆ, ನಮ್ಮ ಏಂಜಲ್ಸ್ಗೆ, ತುಂಬ ತುಂಬ ಧನ್ಯವಾದಗಳು. ಸೊ ಗೈಸ್, ಇವತ್ತಿನ ಒಂದು ಟಾಪಿಕ್ ಬಂದು, ನೀವು ಯಾರನ್ನ ಮರೆಯೋದಕ್ಕೆ ಆಗಲ್ಲ ಅಂತ ವ್ಯಕ್ತಿ ಯಾರಾದರೂ ನಿಮ್ಮ ಲೈಫಲ್ಲಿದ್ದರೆ, ಈ ಕ್ಷಣಕ್ಕೆ ಆ ಒಂದು ವ್ಯಕ್ತಿ ಯಾವ ರೀತಿ ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ ಅನ್ನೋದ್ರ ಬಗ್ಗೆ ಇವತ್ತಿನ ಒಂದು ಟ್ಯಾರೋ ರೀಡಿಂಗ್ ಇರುತ್ತೆ. ಸೊ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾರೆ, ನನಗೆ ಅವ್ರ ಕೈಲಿ ಮರೆಯೋದಕ್ಕೆ ಆಗೋದಿಲ್ಲ, ನಾನು ಎಷ್ಟೇ ಮರಿಬೇಕು ಅಂತ ಪ್ರಯತ್ನ ಪಟ್ಟರು ಅವ್ರು ಪದೇ ಪದೇ ನೆನಪಾಗ್ತಾರೆ. ಏನಾದರೂ ಲೈಕ್ ಬಾಂಡ್ ಅಂತಕ್ಕಂಥದ್ದು ಇದೆಯಾ, ಅಥವಾ ಅವ್ರು ಏನಾದರೂ ನನ್ನ ಸೋಲ್ಮೇಟ್ ಆಗಿದ್ರ ಹೋದ ಜನ್ಮದಲ್ಲಿ, ಯಾಕೆ ಇಷ್ಟೊಂದು ವಿಪರೀತವಾದ ಡೀಪ್ ಕನೆಕ್ಷನ್ ಅಂತಕ್ಕಂಥದ್ದಿದೆ ಅನ್ನೋದ್ರು, ಅಂದರೆ ಎಷ್ಟೋ ಪ್ರಶ್ನೆಗಳಿಗೆ ಕೆಲವೊಮ್ಮೆ ಉತ್ತರ ಅಂತಕ್ಕಂಥದ್ದು ಸಿಕ್ಕಿರಲ್ಲ. ಸೊ ನೋಡೋಣ ಅವರ ಒಂದು ಎನರ್ಜೀಸ್ ಯಾವ ಥರ ಇದೆ, ಯಾಕೆ ನಿಮ್ಮನ್ನು ನೀವು ಎಷ್ಟೇ ಪ್ರಯತ್ನ ಪಟ್ಟರು ಲೈಕ್ ಬೇಡ ಸಾಕಿದು, ನಾನು ಮೂವ್ ಆನ್ ಆಗಬೇಕು ಅಂತಂದ್ರೂ ಆಗೋಕ್ಕಾಗ್ತಿಲ್ಲ. ನೋಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ನಿಮ್ಮ ಮೈಂಡನ್ನು ಕಾಮಾಗಿಟ್ಕೊಳ್ಳಿ. ಓಕೆ, ನಿಮ್ಮ ಪರ್ಸನ್ ಯಾರಿದ್ದಾರೆ ಅವ್ರ ಹೆಸರು, ಡೇಟ್ ಆಫ್ ಬರ್ತ್ನ ಮೈಂಡಲ್ಲೇ ಚಾಂಟ್ ಮಾಡ್ಕೋತಾ ಯೂನಿವರ್ಸಲ್ಲಿ ಪ್ರೇಯರನ್ನು ಮಾಡ್ಕೊಳ್ಳಿ. ಓಕೆ, ಸೊ ನೋಡೋಣ ಅವರ ಒಂದು ಎನರ್ಜೀಸ್ ಯಾವ ಥರ ಇದೆ, ಯಾವ ಕಾರಣಕ್ಕಾಗಿ ನೀವು ಅವರನ್ನು ಮರೆಯೋದಕ್ಕಾಗ್ತಾ ಇಲ್ಲ, ಮೂವ್ ಆನ್ ಆಗಲಿಕ್ಕೆ ಆಗ್ತಾ ಇಲ್ಲ. What is the reason? Divine guide ಮಾಡಿ. Angels and archangels, God and goddesses, divine energies. Okay, so we have two cards. Okay, so Justice card ಬರ್ತಾ ಇದೆ. ಓಕೆ, ಸೊ ಏನು ಕಾರಣ? ಓಕೆ, let's see, ಏನು ಕಾರಣ ಇದೆ? ಓಕೆ, ನಿಮಗೆ ಮರೆಯೋಕ್ಕೆ ಆಗ್ತಾ ಇಲ್ಲ. Divine, please guide. Okay, so Tower energy ಬಂದಿದೆ. Okay, and over all energies ನೋಡೋದಾದರೆ we have the Cups. Okay guys, so these are the energies. So ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ನಿಮಗೆ. ಸಿ, ಮೊದಲನೇದಾಗಿ ಯಾವ ರೀಸನ್ಗೋಸ್ಕರ ಈ ಒಂದು ವ್ಯಕ್ತಿನ ನೀವು ಮರೆಯೋದಕ್ಕಾಗ್ತಾ ಇಲ್ಲ? ಇವರು ಎಷ್ಟೇ ನಿಮಗೆ ಕ್ರಿಟಿಸೈಸ್ ಮಾಡಿದ್ರು ನೀವಿಲ್ಲಿ ನೋಡ್ಬೋದು, ಯಾವುದೋ ಒಂದು ದೊಡ್ಡ ಮಟ್ಟಿಗೆ ನಿಮ್ಮ ಮಧ್ಯೆ ಸಪ್ರೇಷನ್ ಅಂತಕ್ಕಂಥದ್ದು ಬಂದಿದೆ, ಬ್ರೇಕಪ್ ಅಂತಕ್ಕಂಥದ್ದು ಆಗಿದೆ, ಅಥವಾ ನಿಮ್ಮ ಪರ್ಸನ್ಗೆ ಇನ್ನೊಬ್ಬರ ಜೊತೆ ಸಂಬಂಧ ಇದೆ ಅಂತ ನಿಮಗೆ ಗೊತ್ತಾದ ಆ ಒಂದು ಕ್ಷಣ ಏನಿದೆ, ತುಂಬಾ ಒಂಥರ ತುಂಬ ಭೀಕರವಾಗಿತ್ತು, ಒಂಥರ ಶಾಕಿಂಗ್ ಆಗಿತ್ತು. ನಿಮ್ಮನ್ನು ನೀವೇ ನಂಬೋದಕ್ಕಾಗಿಲ್ಲ. ವಿಚಾರವು ನಿಮಗೆ ಗೊತ್ತಾದಾಗ ನಿಮಗೆ ನಂಬೋದಕ್ಕೆ ಆಗಿಲ್ಲ. ಆ್ಯಂಡ್ ಆ ರೀಸನಿಂದ ನಿಮ್ಮ ಪರ್ಸನ್ ಇಷ್ಟು ದಿವಸ ನಿಮಗೆ ಸರಿಯಾಗಿ ಮಾತಾಡಿಸ್ತಾ ಇರಲಿಲ್ಲ, ನಿಮ್ಮನ್ನು ಅವಾಯ್ಡ್ ಮಾಡ್ತಾಯಿದ್ರು. ಸೊ ಇದೆಲ್ಲ ಕಹಿಯಾದ ಒಂದು ಸತ್ಯ ಗೊತ್ತಾದಾಗ ನಿಮ್ಮ ಮನಸ್ಸಂತಕ್ಕಂಥದ್ದು ತುಂಬ ಡಿಪ್ರೆಷನ್ಗೆ ಅಥವಾ ಶಾಕಿಂಗ್ ಅಂತಲೇ ಹೇಳ್ಬೋದು. ಅಥವಾ ಎಷ್ಟೋ ಜನ ಲೈಕ್ ಕದ್ದು ಮುಚ್ಚಿ ಮದುವೆ ಆಗಿರ್ತಕ್ಕಂಥದ್ದು, ಆಮೇಲೆ ನಿಮಗೆ ಆ ವಿಚಾರ ಗೊತ್ತಾಗಿರ್ತಕ್ಕಂಥದ್ದು. ಸೊ ಈ ಥರ ಸಿಚುವೇಶನ್ಸ್ ಅಂತಕ್ಕಂಥದ್ದು ಇಲ್ಲಿ ಬಹಳಷ್ಟು ಇದೆ ಅಂತ ಹೇಳ್ಬೋದು. ಯಾವುದೋ ಒಂದು ಸಡನ್ನಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಡೆದಿರ್ತಕ್ಕಂಥ ಘಟನೆಯಿಂದ ನೀವು ಸಪ್ರೇಷನ್ ಆಗಿದ್ದೀರಾ. ಆ್ಯಂಡ್ ಇವತ್ತಿಗೂ ಆ ಒಂದು ಗ್ರಜ್, ಆ ಒಂದು ಮಾತುಕತೆ ಅಂತಕ್ಕಂಥದ್ದು ಇನ್ನೂ ನಿಮ್ಮ ಮಧ್ಯೆ ಆಗ್ತಾ ಇಲ್ಲ. ಸೊ ನಿಮಗೆ ಏನು ಅನ್ನಿಸ್ತಾ ಇದೆ, ಓಕೆ ಇವಾಗ ಆಗಿದ್ದಾಗೋಯ್ತು, ನಾನಾದರೂ ಇವಾಗ ಮೂವ್ ಆನ್ ಆಗಬೇಕು, ನನಗೂ ನನ್ನ ಲೈಫಲ್ಲಿ ಬದುಕನ್ನು ನಾನು ಕಟ್ಕೋಬೇಕು, ಇವ್ರಿಗೋಸ್ಕರ ನಾನು ಅಳ್ತಾ ಕೂರೋದಕ್ಕೆ ಆಗೋದಿಲ್ಲ ಅನ್ನೋ ಒಂದು ನಿರ್ಧಾರಕ್ಕೆ ನೀವು ಬರ್ತಾ ಇದ್ದೀರಾ, ರೈಟ್? ಆದರೆ ಹೋದ ಜನ್ಮದಲ್ಲಿ ಯಾವ ಆ ಥರ ಕನೆಕ್ಷನ್ ಇತ್ತು ಈ ಪರ್ಸನ್ ಅಂದರೆ, ಮದುವೆಯ ಒಂದು ಕಾಂಟ್ರಾಕ್ಟ್ ಇತ್ತು ನಿಮ್ಮ ಮಧ್ಯೆ. ಮದುವೆ ಕಾರ್ಡ್ ಬರ್ತಾ ಇದೆ, ಆದರೆ ಎಲ್ಲೋ ಒಂದು ಕಡೆ ಆ ನ್ಯಾಯ ಅಂತಕ್ಕಂಥದ್ದು ಹೋದ ಜನ್ಮದಲ್ಲಿ ನಿಮಗೆ ಸಿಕ್ಕಿರಲಿಲ್ಲ. ಸೊ ಒಂದು ಮದುವೆಯ ಒಂದು ಪ್ರಾಮಿಸ್ ಮಾಡಿರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಈ ನಿಮ್ಮ ಪರ್ಸನಿನ ಒಂದು ಸೋಲ್ ಏನಿದೆ, ನಿಮ್ಮ ಮತ್ತು ನಿಮ್ಮ ಪರ್ಸನಿನ ಸೋಲ್ ಹೋದ ಜನ್ಮದಲ್ಲಿ ಒಂದು ಕಾಂಟ್ರಾಕ್ಟನ್ನು ಮಾಡ್ಕೊಂಡಿರಿ. ಬಟ್ ಮದುವೆ ಆಗೋ ಒಂದು ಟೈಮಲ್ಲಿ ಅಥವಾ ಮದುವೆ ಆದ ಮೇಲೆ ಸಪ್ರೇಷನ್ ಅಂತಕ್ಕಂಥದ್ದು ಇಲ್ಲಿ ಇತ್ತು. ಆದರೆ ಆ ಸಪ್ರೇಷನ್ ಆದಮೇಲೂ ಒಂದು ಕಾರ್ಮಿಕ್ ಕನೆಕ್ಷನ್ ಅಂತಕ್ಕಂಥದ್ದು ಏನಿದೆ ಅಥವಾ ಆ ಒಂದು ಟಾಸ್ಕ್ ಅಂತಕ್ಕಂಥದ್ದು ಇನ್ನೂ ಪೂರ್ತಿ ಆಗಿರಲಿಲ್ಲ. ಸೊ ಆ ಒಂದು ರೀಸನ್ಗೋಸ್ಕರ ಈ ವ್ಯಕ್ತಿ ನಿಮಗೆ ಮತ್ತೆ ಈ ಜೀವನದಲ್ಲಿ ಭೇಟಿ ಅಂತಕ್ಕಂಥದ್ದು ಆಗಿದೆ. ಮತ್ತೆ ಅವರು ನಿಮ್ಮ ಲೈಫಲ್ಲಿ ಬಂದಿದ್ದಾರೆ. ಆ ಒಂದು ಕಾರ್ಮಿಕ್ ಏನು ಪೆಂಡಿಂಗ್ ಇತ್ತಲ್ಲ ಅದನ್ನು ಪೂರೈಸಿ ಅದನ್ನು ಕಂಪ್ಲೀಟ್ ಮಾಡೋದಕ್ಕೆ ಮತ್ತೆ ಅವರು ಈ ಒಂದು ಲೈಫಲ್ಲಿ ರೀ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದು ಮೇಜರ್ ರೀಸನ್ ಯಾಕೆ ನಿಮ್ಮ ಪರ್ಸನ್ ಈ ಒಂದು ಲೈಫಲ್ಲಿ ಈ ಥರ ಬಂದು ಆಟಗಳನ್ನು ಆಡಿ ಹೋಗಿದ್ದಾರೆ ಅಂತಂದರೆ this is the reason ಅಂತ ಹೇಳಬಹುದು. ಅಂದರೆ ಒಂದು ಕಾಂಟ್ರಾಕ್ಟ್ ಅಂತಕ್ಕಂಥದ್ದು ನಿಮ್ಮ ನಡುವೆ ಇತ್ತು, ಅದು ಹೋದ ಜನ್ಮದಲ್ಲಿ ಫುಲ್ಫಿಲ್ ಆಗಿರಲಿಲ್ಲ. ಸೊ ಈ ಜನ್ಮದಲ್ಲಿ ಮತ್ತೆ ಬಂದು ಆ ಕಾಂಟ್ರಾಕ್ಟ್ನ ಫುಲ್ಫಿಲ್ ಮಾಡಿರ್ತಕ್ಕಂಥ ಒಂದು ಸನ್ನಿವೇಶವನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಆ್ಯಂಡ್ ಈ ಒಂದು ವಿಚಾರ ನೋಡೋದಾದ್ರೆ ನೀವು ತುಂಬಾ ಈ ಒಂದು ಪರ್ಸನ್ಗೆ ಲೈಕ್ ಹಳೆ ಕಾಲದಲ್ಲೆಲ್ಲ ತುಂಬ ಲೈಕ್ ಏನು ಹೇಳ್ತೀರಾ, ರಾಣಿಯರಂತೆ ಎಲ್ಲೋ ಆ ಪ್ರೀತಿ ಅಂತಕ್ಕಂಥದ್ದು ಫುಲ್ಫಿಲ್ ಆಗಿಲ್ಲ. ನಿಮಗೊಂದು ಕನಸಿತ್ತು ಈ ವ್ಯಕ್ತಿ ಜೊತೆ ಚೆನ್ನಾಗಿ ಬಾಳಬೇಕು, ಒಂದು ಸಂಸಾರವನ್ನು ನಾನು ನೋಡಬೇಕು ಅನ್ನೋ ಒಂದು ಆಸೆಯನ್ನು ಕಟ್ಕೊಂಡಿದ್ರಿ ಹೋದ ಜನ್ಮದಲ್ಲಿ. ಅದು ಯಾವಾಗ ಫುಲ್ಫಿಲ್ ಆಗಿಲ್ಲ ಆವಾಗ ನಿಮಗೆ ಒಂದು ರೀತಿ ಒಂದು ಆ ಟಾಸ್ಕ್ ಅಂತಕ್ಕಂಥದ್ದು ಅಲ್ಲೇ ಪೆಂಡಿಂಗ್ ಆಗಿ ಉಳಿದುಬಿಟ್ಟಿದೆ. ಸೊ ಹಾಗಾಗಿ ಮತ್ತೆ ಅವರು ಈ ಲೈಫಲ್ಲಿ ಬಂದು ಆ ಒಂದು ಕಾರ್ಮಿಕ್ ಕನೆಕ್ಷನ್ ಏನಿತ್ತೆ ಅದನ್ನು ಅವರು ಫುಲ್ಫಿಲ್ ಮಾಡೋದಕ್ಕೆ ಇಲ್ಲಿ ಟ್ರೈ ಮಾಡ್ತಿದ್ದಾರೆ.
ಹಾಗಿದ್ರೆ ರಿಕನ್ಸಿಲಿಯೇಷನ್ ಅಂತಕ್ಕಂಥದ್ದು ಆಗುತ್ತಾ ಅಂತ ನೋಡೋದಾದರೆ, ಸಿ, ಎಸ್, ಸಾಧ್ಯತೆ ಇದೆ. ಮತ್ತೆ ಈ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ರೀ ಎಂಟ್ರಿ ಕೊಟ್ಟೇ ಕೊಡ್ತಾರೆ. ಮತ್ತೆ ರೀಕನ್ಸಿಲಿಯೇಷನ್ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ನನಗೆ ಕಾಣಿಸ್ತಾ ಇದೆ. ಹಾಗಾದರೆ ಮದುವೆ ಆದಮೇಲೂ ಇವ್ರು ಮತ್ತೆ ನನ್ನ ಹಿಂದೆ ಬರ್ತಾರಾ ಅಂತಂದರೆ, ಎಸ್, ಖಂಡಿತವಾಗ್ಲೂ ಆ ಒಂದು ಎನರ್ಜೀಸ್ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಸಿ, ಈ ಒಂದು ಸೋಲ್ ಕಾಂಟ್ರಾಕ್ಟ್ ಏನಿದೆ ಈ ಜನ್ಮದಲ್ಲ, ಹಳೆ ಜನ್ಮದಿಂದಾನೂ ಬರ್ತಾನೆ ಇದೆ. ಆ್ಯಂಡ್ ಇವಾಗ ಅದಕ್ಕೊಂದು ಲಿಬ್ರೇಷನ್, ಈ ಒಂದು ಏನು ಪೆಂಡಿಂಗ್ ಇದೆ ಟಾಸ್ಕ್, ಅದು ಫುಲ್ಫಿಲ್ ಆಗಲೇಬೇಕಾಗಿದೆ. ಸೊ ಆ ಕಾರಣಕ್ಕಾದ್ರೂ ನಿಮ್ಮ ಪರ್ಸನ್ ಮತ್ತೆ ನಿಮ್ಮ ಲೈಫಲ್ಲಿ ಬರ್ತಾರೆ ಈ ಒಂದು ಜನ್ಮದಲ್ಲಿ ಅಂತಲೇ ಹೇಳ್ಬೋದು. ಓಕೆ, ಸೊ ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ಈ ಒಂದು ವಿಚಾರದಲ್ಲಿ. ನಿಮಗೆ ಗೈಡೆನ್ಸ್, ಡಿಯರ್ ಏಂಜಲ್ಸ್, ಆರ್ಕೇಂಜಲ್ಸ್, ನಮ್ಮ ವೀಕ್ಷಕರಿಗೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದಾರೆ ಅವ್ರಿಗೆ ಯಾವ ಒಂದು ಗೈಡೆನ್ಸ್ ಇದೆ? Okay, so we already got 3 cards. Okay, wow guys, ಅದ್ಭುತವಾದ ಮೆಸೇಜ್. ಸೊ ಏಂಜಲ್ಸ್ ಹೇಳ್ತಿದ್ದಾರೆ, ನೋ ನೀಡ್ ಟು ವರಿ, ತಲೆ ಕೆಡಿಸ್ಕೋಬೇಡಿ. ಫರ್ಗಿವ್ನೆಸ್, ಯಾಕಂತಂದರೆ ಹೋದ ಜನ್ಮದಲ್ಲಿ ನೀವೇನು ಬೇರ್ಪಡಿ ಆಗಿದ್ರಿ, ಒಂದು ಮದುವೆಯಿಂದ ಬೇರ್ಪಾಡು ಆಗಿದ್ರಿ, ಸೊ ಅದಕ್ಕೆ ಈ ಒಂದು ಜನ್ಮದಲ್ಲಿ ಒಂದು ನ್ಯಾಯ ಒದಗಿಸ್ಕೊಡೋದಕ್ಕೆ ಅವರು ಬರ್ತಾ ಇದ್ದಾರೆ. ಸೊ ಹಾಗಾಗಿ ಸಕ್ಸಸ್ ಸಿಗುತ್ತೆ, ತಲೆ ಕೆಡಿಸ್ಕೋಬೇಡಿ. ಆ್ಯಂಡ್ ಫರ್ಗಿವ್ನೆಸ್ ಅನ್ನೋದು ಬಹಳ ಮುಖ್ಯ. ಯಾಕಂದರೆ ನೀವು ಜಾಸ್ತಿ ದಿವಸ ಅವ್ರ ಮೇಲೆ ಒಂದು ಕೋಪ, ಒಂದು ಗ್ರಜ್ ಇಟ್ಕೊಂಡಷ್ಟು ಆ ಕಾರ್ಮಿಕ್ ಬಾಂಡ್ ಅಂತಕ್ಕಂಥದ್ದು ಹಾಗೇ ಇರುತ್ತೆ. ಸೊ let go ಮಾಡಿ, ಓಕೆ, ಈ ವ್ಯಕ್ತಿ ಯಾವತ್ತಿದ್ರೂ ನನಗೆ ಸಿಗ್ತಾರೆ, ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಯಾವಾಗ ಆಗುತ್ತೋ ಆಗಲಿ, ನಾನು ಡಿವೈನ್ ಟೈಮಿಂಗನ್ನು ನಾನು ನಂಬ್ತೀನಿ ಅನ್ನೋ ಒಂದು ದೃಢವಾದ ಒಂದು ಕಾನ್ಫಿಡೆನ್ಸಿಂದ ನೀವು ಇದನ್ನು let go ಮಾಡಬೇಕಂದ್ರೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬಾರ್ದು ಈ ಒಂದು ವಿಚಾರದಲ್ಲಿ. ಆ ಸಮಯ ಯಾವಾಗ ಬರುತ್ತೆ, ಆ ಸಮಯಕ್ಕೆ ಸರಿಯಾಗಿ ನಿಮಗೆ ಸಕ್ಸಸ್ ಅಂತಕ್ಕಂಥದ್ದು ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಅದ್ಭುತವಾದ ಒಂದು ಮೆಸೇಜಸ್ ಏಂಜಲ್ಸ್ ಕಡೆಯಿಂದ. Thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಟೀ ಲೀಫ್ ಮೆಸೇಜಸ್ ನೋಡೋಣ. ಓಕೆ, ಸೊ ನಾನು ಹೇಳ್ದಂಗೆ ಸ್ವಲ್ಪ ಸಾರೋ ಅಂತಕ್ಕಂಥದ್ದಿದೆ. Because ನಾನು ಹೇಳ್ದಂಗೆ ಆ ಸಪ್ರೇಷನಿಂದ ನಿಮಗೆ ಡಿಪ್ರೆಷನ್ ಎಲ್ಲ ಆಗಿದೆ, ಅದೊಂದು ನೋವು ಅಂತಕ್ಕಂಥದ್ದು ಕರೆಂಟ್ಲಿ ಗೋ ಥ್ರೂ ಮಾಡ್ತಿದ್ದೀರಾ. ಮುಂದೆ ಏನಾಗ್ಬೋದು, ಮುಂದೆ ಒಂದು ಫ್ಯೂಚರಲ್ಲಿ ಏನಾಗ್ಬೋದು, ಯಾವ ಮೆಸೇಜಸ್ ಇದೆ? Okay, we have 2 more messages. Okay, so new job career ಅಂತ ಬರ್ತಾ ಇದೆ. ಆ್ಯಂಡ್ ಒಂದು ಹೊಸ ಜರ್ನಿ. ಓಕೆ, ಒಂದು ಹೊಸ ಜರ್ನಿ ಅಂತಕ್ಕಂಥದ್ದು ಶುರು ಆಗ್ತಾ ಇದೆ. ಈದರ್ ಫಿಸಿಕಲ್ ಆರ್ ಮೆಂಟಲ್ ಅಂತ ತೋರಿಸ್ತಾರೆ. ಅಂದರೆ ನಿಮಗೆ ನಾನು ಹೇಳಿದ್ನಲ್ಲ, ಇದೊಂದು ಮೆಂಟಲ್ ಸ್ಟ್ರೆಸ್ ಏನು ಅವ್ರು ಕೊಟ್ಟಿದ್ದಾರೆ, ಇದರಿಂದ ಮೂವ್ ಆನ್ ಆಗ್ತೀರಾ ನೀವು. ಓಕೆ, ಆ್ಯಂಡ್ ನಿಮಗೆ ಯಾರಾದರೂ ಹೊಸ ಜಾಬ್ ಅಥವಾ ಕರಿಯರ್ಗೋಸ್ಕರ ನೀವೇನಾದರೂ ಟ್ರೈ ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಅದರಲ್ಲಿ ಜಯ ಅಂತಕ್ಕಂಥದ್ದು ಸಿಗುತ್ತೆ. ಒಟ್ಟಿನಲ್ಲಿ ನೀವೇನು ನೋವನ್ನು ನೋಡಿದ್ರಿ ಅದನ್ನು ಓವರ್ಕಮ್ ಮಾಡಿ ಮುಂದೆ ನೀವು ಲೈಫ್ನ ನಡೆಸೇ ನಡೆಸ್ತೀರಾ. ಓಕೆ, ಆ ಸೆಲ್ಫ್ ಲವ್ ಅಂತಕ್ಕಂಥದ್ದನ್ನ ನೀವು ಬಿಲ್ಡ್ ಮಾಡಿಕೊಂಡ್ರೆ ಮೋರ್ ದೆನ್ ಎನಫ್, ಸಾಕು. ಓಕೆ, ಆಲ್ ರೈಟ್ ಗೈಸ್, ಅದ್ಭುತವಾದ ಒಂದು ರೀಡಿಂಗ್ ಇದು.
ಸೊ thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಯೂನಿವರ್ಸ್ಗೆ ಗ್ರ್ಯಾಟಿಟ್ಯೂಡನ್ನು ಹೇಳ್ತಾ. ಓಕೆ, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ. ಯಾರ ಜೊತೆ ಎಲ್ಲ ರೆಸೊನೇಟ್ ಆಯಿತು ಕಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗ್ಲೂ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಆ್ಯಂಡ್ ಎಸ್ ಗೈಸ್, ಇಲ್ಲಿ ತನಕ ವಿಡಿಯೋವನ್ನು ತಾಳ್ಮೆಯಿಂದ ವೀಕ್ಷಣೆ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಾನು ನಿಮ್ಗೆ ಸಿಗ್ತೀನಿ ಮುಂದಿನ ಒಂದು ವಿಡಿಯೋನಲ್ಲಿ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.